ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Daily Alerts ಕನ್ನಡ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಎಲ್ರಿಗೂ ಸಹ ತಮ್ಮದೇ ಆದ ಸ್ವಂತ ಉದ್ದಿಮೆ ಮಾಡಬೇಕೆನ್ನುವ ಆಸೆ ಇದ್ದೇ ಇರುತ್ತೆ. ಆದರೆ ಅನೇಕ ಕಾರಣಗಳಿಂದ ಅವರು ಈ ಆಲೋಚನೆಗಳಿಂದ ಹಿಂದೆ ಸರಿತಾರೆ. ಹಾಗೆಯೇ ಒಂದು ಉದ್ದಿಮೆಯನ್ನು ಆರಂಭಿಸಬೇಕಂದ್ರೆ ಅದು ಅಷ್ಟು ಸುಲಭದ ಮಾತಲ್ಲ. ತುಂಬ ಹಣ ಖರ್ಚಾಗುತ್ತೆ, ವ್ಯಾಪಾರಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಕಾರ್ಮಿಕರ ಖರ್ಚು, ಹೀಗೆ ಸಾಕಷ್ಟು ಹಣ ಬೇಕಾಗುತ್ತೆ. ಇದೇ ಕಾರಣಗಳಿಂದ ಸಾಕಷ್ಟು ಜನ ಉದ್ದಿಮೆಯಿಂದ ಹಿಂದಕ್ಕೆ ಸರಿತಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಶುರು ಮಾಡಬಹುದಾದ ಅನೇಕ ವ್ಯಾಪಾರಗಳ ಬಗ್ಗೆ ಉದಾಹರಣೆಗಳನ್ನು ನೋಡಿದ್ದೇವೆ. ಇಂದಿನ ವಿಡಿಯೋದಲ್ಲಿ ಕಡಿಮೆ ಬೆಲೆಯಲ್ಲಿ ವ್ಯಾಪಾರವನ್ನು ಆರಂಭಿಸಿ ತಿಂಗಳಿಗೆ ಲಕ್ಷಗಟ್ಟಲೆ ಆದಾಯವನ್ನು ಪಡೆಯುವ ವ್ಯಾಪಾರದ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಅತ್ಯಂತ ಕಡಿಮೆ ಬೆಲೆಯಲ್ಲಿ ಶುರು ಮಾಡಬಹುದಾದ ವ್ಯಾಪಾರ ಅಂದರೆ ಪಲ್ಸ್ ಪ್ಯಾಕಿಂಗ್ ಬಿಸ್ನೆಸ್. ಈ ಒಂದು ಉದ್ದಿಮೆಯನ್ನು ಕಡಿಮೆ ಹೂಡಿಕೆ ಮಾಡುವ ಮೂಲಕ ಆರಂಭಿಸಬಹುದು ಮತ್ತು ತಿಂಗಳಿಗೆ ಸುಮಾರು ಒಂದು ಲಕ್ಷದವರೆಗೂ ಆದಾಯವನ್ನು ಗಳಿಸಬಹುದು. ನೀವು ಈ ಉದ್ದಿಮೆಯನ್ನು ಆರಂಭಿಸಲು ಧಾನ್ಯಗಳನ್ನು ಸ್ವಚ್ಛಗೊಳಿಸುವ ಒಂದು ಯಂತ್ರವನ್ನು ಖರೀದಿಸಬೇಕಾಗತ್ತೆ. ಯಂತ್ರದ ಬೆಲೆ ಸರಿಸುಮಾರು ತೊಂಬತ್ತು ಸಾವಿರ ಆಗಿರಬಹುದು. ನೀವು ಈ ಯಂತ್ರಗಳನ್ನು ಖರೀದಿಸಿ ಅದರಲ್ಲಿ ಧಾನ್ಯಗಳನ್ನು ಹಾಕುವ ಮೂಲಕ ಅವುಗಳನ್ನು ಸ್ವಚ್ಛಗೊಳಿಸಿ ಪ್ಯಾಕಿಂಗ್ ಮಾಡಿ ನೀವು ಪ್ಯಾಕೇಜ್ಗಳನ್ನು ಮಾರಾಟ ಮಾಡಿ ಸಾಕಷ್ಟು ಹಣವನ್ನು ಸಂಪಾದಿಸಬಹುದು. ಈ ಒಂದು ಯಂತ್ರದಿಂದ ಒಂದೇ ಸಮನೆ ಒಂದರಿಂದ ಎರಡು ಕೆ ಜಿ ತನಕ ಪ್ಯಾಕೆಟ್ಗಳನ್ನು ತಯಾರಿಸಬಹುದು. ಇನ್ನು ನೀವು ಧಾನ್ಯಗಳನ್ನು ಪ್ಯಾಕಿಂಗ್ ಮಾಡಿ ಅಂಗಡಿಗಳಿಗೆ ಮಾರಾಟ ಮಾಡುವ ಮೂಲಕ ಹಣವನ್ನು ಇಲ್ಲಿ ಗಳಿಸಬಹುದು. ಸಾಕಷ್ಟು ಜನರು ಇಂತಹ ಉದ್ದಿಮೆಗಳನ್ನು ಆರಂಭಿಸಿ ಸಾಕಷ್ಟು ಲಾಭಗಳನ್ನು ಗಳಿಸ್ತಿದ್ದಾರೆ. ನೀವು ಸಹ ಇಂಥದೇ ಒಂದು ವ್ಯಾಪಾರವನ್ನು ಮಾಡುವ ಮೂಲಕ ದೊಡ್ಡ ಮಟ್ಟದಲ್ಲಿ ಆದಾಯವನ್ನು ಗಳಿಸಬಹುದು. ಹಾಗಾದರೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೀಡಿರೋ ಮಾಹಿತಿ ನಿಮಗೆ ಉಪಯೋಗ ಆಗಿದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.